ಪ್ರಖ್ಯಾತ ಜ್ಯುವೆಲ್ಲರಿ ಬ್ರ್ಯಾಂಡ್ ಜೋಸ್ ಅಲುಕಾಸ್ನಲ್ಲಿ ನೂತನವಾಗಿ ಚಿನ್ನ ವಜ್ರಾಭರಣಗಳ ಮೇಲೆ ಪರಿಚಯಿಸಿರುವ ಆಫರ್ಗಳನ್ನು ಸಾಮಾಜಿಕ ಕಾರ್ಯಕರ್ತೆ ಗೀತಾಂಜಲಿ ಸುವರ್ಣ ಮತ್ತು ತುಳು ಚಿತ್ರನಟಿ ಸ್ವಾತಿ ಶೆಟ್ಟಿ ಅನಾವರಣಗೊಳಿಸಿದರು. Udupi ಯ ಮಾರುತಿ ವಿತಿಕಾದಲ್ಲಿರುವ ಜೋಸ್ ಅಲುಕ್ಕಾಸ್ ಜುವೆಲ್ಲರಿಯಲ್ಲಿ ಆಕರ್ಷಕ ಆಫರ್ಗಳು ಲಭ್ಯವಿದ್ದು, ಹಳೆಯ ಚಿನ್ನ ಮತ್ತು ವಜ್ರಗಳನ್ನು ಹೆಚ್ಚಿನ ಲಾಭಗಳೊಂದಿಗೆ ಎಕ್ಸ್ಚೇಂಜ್ ಮಾಡಿಕೊಳ್ಳಲು ಅಪೂರ್ವ ಅವಕಾಶವಿದೆ. ಚಿನ್ನದ ಆಭರಣಗಳ ಮೇಕಿಂಗ್ ಚಾರ್ಜಸ್ ಮೇಲೆ ಐವತ್ತು ಶೇಕಡ ತನಕ ರಿಯಾಯಿತಿ ಲಭ್ಯವಿದೆ. ಪ್ಲಾಟಿನಂ ಆಭರಣಗಳಿಗೆ ಏಳು ಶೇಕಡ ರಿಯಾಯಿತಿ, ವಜ್ರದ ಆಭರಣಗಳ ಮೇಲೆ ಇಪ್ಪತ್ತು ಶೇಕಡ ರಿಯಾಯಿತಿಯ ಜೊತೆಗೆ ಹಳೆಯ ಚಿನ್ನದ ಆಭರಣಗಳನ್ನು ಕೂಡ ಇಲ್ಲಿ ಎಕ್ಸ್ಚೇಂಜ್ ಮಾಡಿಕೊಳ್ಳುವಂತಹ ಒಂದು ಸುವರ್ಣಾವಕಾಶವನ್ನು ಗ್ರಾಹಕರಿಗೆ ನೀಡಲಾಗಿದೆ. ಇಂದೇ Udupi ಯ ಮಾರುತಿ ವಿತಿಕಾದಲ್ಲಿರುವ ಜೋಸ್ ಅಲುಕ್ಕಾಸ್ ಜ್ಯುವೆಲರಿಗೆ ಭೇಟಿ ಕೊಟ್ಟು ಈ ಒಂದು ಆಫರ್ಗಳ ಪ್ರಯೋಜನವನ್ನು ಪಡೆದುಕೊಳ್ಳಬಹುದು. Showroom manager Rajesh N R ಮತ್ತು ಸಿಬ್ಬಂದಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಈ ದೀಪದ ಹಾಗೆ ಬೆಳಕೆಲ್ಲರಿಗೂ ಬೆಳಕು ಹರಡಲಿ ಎಂದು ಪ್ರಾರ್ಥನೆ ಮಾಡುತ್ತಾ Udupi ಯ ಎಲ್ಲ ಗ್ರಾಹಕ ಮಜೂರಿಯ ಮೇಲೆ ಡಿಸ್ಕೌಂಟ್ ಅನ್ನು ಘೋಷಿಸುತ್ತಾ ಈ ಕಾರ್ಯಕ್ರಮವನ್ನು ಉದ್ಘಾಟಿಸುತ್ತಾ ಇದ್ದಾರೆ ನಮ್ಮ ಗೀತಾಂಜಲಿ ಸುವರ್ಣ ಹಾಗೂ ತುಳು ನಟಿ ಆಗಿರುವಂತಹ ಸಣ್ಣದಾದ ಒಂದು ಕಿರು ಕಾಣಿಕೆಯನ್ನು ನೀಡಿ ನೆನಪ ಯಾವಾಗಲೂ ನೆನಪಿನಲ್ಲಿ ಇರಲಿ ಎಂದು ನಮ್ಮ ಹೃದಯ ಅಂತರಾಳದಲ್ಲಿ ಸಣ್ಣದಾದ ಒಂದು ಕಿರು ಕಾಣಿಕೆಯನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ನಮ್ಮದು ಜೋಸ್ ಅಲುಕ್ಕಾಸ್ ಜ್ಯುವೆಲ್ರಿ ಇವತ್ತಿನಿಂದ fifty percent flat discount offer start ಆಗಿದೆ. ಇದರ ಉಪಯೋಗವನ್ನು ಎಲ್ಲ ಗ್ರಾಹಕರು ಪಡೆದುಕೊಳ್ಳಬೇಕೆಂದು ವಿನಂತಿಸ್ತೇನೆ. ಇದಂದರೆ ಮ್ಯಾಕ್ಸಿಮಮ್ ಅಂದರೆ ರಿಯಾಯಿತಿ ಅಪ್ ಟು ಅಲ್ಲ, ಮ್ಯಾಕ್ಸಿಮಮ್ ಫ್ಲ್ಯಾಟ್ ಡಿಸ್ಕೌಂಟ್ ಬರ್ತದೆ ಫಿಫ್ಟಿ ಪರ್ಸೆಂಟ್ ಅಂತ. ಇದು ನಿಮ್ಮ ಜ್ಯುವೆಲ್ರಿ ಚಿನ್ನಾಭರಣಕ್ಕೆ ಮಾತ್ರ. ಅದೇ ಮತ್ತು ಡೈಮಂಡ್ಗೆ ಟ್ವೆಂಟಿ ಪರ್ಸೆಂಟ್ ಮತ್ತು ಫ್ಲ್ಯಾಟ್ ನಮಗೆ ಸೆವೆನ್ ಪರ್ಸೆಂಟ್ ಆಫ್ ಬರ್ತದೆ. ಚಿನ್ನಾಭರಣಕ್ಕೆ ಫ್ಲ್ಯಾಟ್ ಫಿಫ್ಟಿ ಪರ್ಸೆಂಟ್ ಆಫರ್ ರಿಯಾಯಿತಿ. ಇದು ಸೀಮಿತ ಅವಧಿವರೆಗೆ ಮಾತ್ರ ಅಷ್ಟೇ. ಎಲ್ಲರೂ ಇದರ ಉಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಜೋಸ್ ಅಲುಕಾಸ್ನ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ. ಹನ್ನೆರಡು ವರ್ಷದಿಂದ ನಮ್ಮ Udupi ಯಲ್ಲಿ ಎಲ್ಲರಿಗೂ ಬೇಕಾದಂತಹ ಒಂದು ವ್ಯವಸ್ಥೆಯಲ್ಲಿ ಬಂಗಾರವನ್ನು ಕೊಡ್ತಾ ಇದ್ದಾರೆ. ನಾನು ಆ ದಿನದಿಂದ ಈ ದಿನದವರೆಗೂ ಅವರ ಒಂದು ಕಸ್ಟಮರ್ ಅಂತ ಹೇಳಲಿಕ್ಕೆ ನನಗೊಂದು ಹೆಮ್ಮೆ. ಅನೇಕ ಮ್ಯಾನೇಜರ್ಗಳು ಬಂದು ಹೋದ್ರೂ ಎಲ್ಲರೂ ಒಂದು ನೆನಪಿಡುವಂತಹ ಮ್ಯಾನೇಜರ್ಗಳು ಹಾಗೂ ಸಿಬ್ಬಂದಿ ವರ್ಗ. ಅವರು ಕೊಡುವಂತಹ ಒಂದು ನಮಗೆ ತೋರಿಸುವಂತಹ ವ್ಯವಸ್ಥೆ ಆಗಿರ್ಬೋದು, ಆ, ಕೊಡುವಂತಹ ಒಂದು ಆತಿಥ್ಯವೇ ಒಂದು ಮನೆಯ ಮಗಳಾಗಿ ಬರುವಾಗೆ ನಮ್ಗೆ ಮಾಡ್ತದೆ ಬಂಧುಗಳೇ. ಇವತ್ತು ನಾನು ಮೊನ್ನೆ ಬಂದವಳು ಕೇಳಿದೆ, ಎಲ್ಲ ಅಂಗಡಿಯಲ್ಲಿ ಆಫರ್ ಎಲ್ಲ ಹಾಕಿದ್ದಾರೆ, ನಿಮ್ದು ಏನಿಲ್ವಾ ಅಂತ. ಹಾಗೆ ಹೇಳಿದ್ರು ಬರ್ತದೆ ನಮ್ದು ಅಂತ. ಇವತ್ತಿಗೆ ಫಿಫ್ಟಿ ಪರ್ಸೆಂಟ್ ಮೇಕಿಂಗ್ ಅಲ್ಲಿ ಆಫ್ ಮಾಡಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಅವರು ಮಾಡಿದ್ದಾರೆ. ಕೇವಲ ಬಂಗಾರದ ಅಂಗಡಿ ಅಂತ ಹೇಳಿ ಅಲ್ಲ, ಅವರು ಅನೇಕ ಸಾಮಾಜಿಕವಾಗಿಯೂ ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಅವರ ಸಿ ಎಸ್ ಆರ್ ಫಂಡಲ್ಲಿ ಫಂಡಲ್ಲಿ ಮೊನ್ನೆ ನಮ್ಮ ನಿತ್ಯಾನಂದ ಒಳಕಾಡ್ ಅವರಿಗೆ ಒಂದು ಆಂಬ್ಯುಲೆನ್ಸ್ ಕೊಡುವಂತಹ ಕಾರ್ಯಕ್ರಮವನ್ನು ಮಾಡಿದ್ರು. ನಾನು ಅವರ ಹತ್ರ ಒಂದು ಬಂದು ಸಾಯಿಬಾಬಾ ಮಂದಿರ ಅಂತ ಶಂಕರಪುರದಲ್ಲಿದೆ, ಅಲ್ಲಿ ಒಂದು ಸೌಭಾಗ್ಯ ಎನ್ನುವ ಹೆಣ್ಣು ಮಕ್ಕಳಿಗೆ ಮೂಗುತಿ ಕೊಡುವಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಹೇಳಿದಾಗ ಅವರು ನಮ್ಮ ಹೆಣ್ಮಕ್ಳಿಗೆ ಮೂಗುತಿಯನ್ನು ಕೊಡುವಂತಹ ಕಾರ್ಯವನ್ನು ಮಾಡಿದ್ದಾರೆ. ಕೊಟ್ಟಿದ್ದಾರೆ ಅಂತ ಹೇಳುವುದು ಮಾತ್ರ ಅಲ್ಲ, ಆದ್ರೆ ಅವರು ನಮ್ಗೆ ಕೊಡುವಂತಹ ಒಂದು ಆ, ಆತಿಥ್ಯ ಹಾಗೂ ನಾವು ತಗೊಂಡಾಗ ನಮ್ಗೆ ಡಿಸ್ಕೌಂಟ್ ಆಗಿರ್ಬೋದು, ಒಳ್ಳೆಯ ಪ್ರೀತಿಯಿಂದ ನಾವು ಒಂದಿಷ್ಟು ಕಮ್ಮಿ ಉಂಟು ಮಗ, ಒಂದಿಷ್ಟು ಏನಾದ್ರೂ ನಿಮ್ಗೆ ಮದುವೆಯ ಹೆಣ್ಮಕ್ಳಿಗೆ ಏನಾದ್ರೂ ಕೊಡ್ಲಿಕ್ಕೆ ಆಗ್ತದ, ಸ್ವಲ್ಪ ಕಡಿಮೆ ಮಾಡ್ಲಿಕ್ಕೆ ಆಗ್ತದ ಅಂತ ಹೇಳುವಾಗ ರಾಜೇಶ್ ಆಗಿರ್ಬೋದು, ಇನ್ನೊಬ್ರು ಬಿಸಿಲ್ ಆಗಿರ್ಬೋದು, ಅವರ ಪ್ರೀತಿಯ ಗೋಪಾಲ್ ಆಗಿರ್ಬೋದು, ಎಲ್ರು ಆ ಪ್ರೀತಿಯಿಂದ ಕೊಡುವಂತಹ ಒಂದು ಆ, ಮಾತೆ ನಮ್ಗೆ ಆ, ಇನ್ನೊಂದ್ಸಲ ಬರುವ ಅಂತ ಆಗ್ತದೆ ಬಂಧುಗಳೇ. ನಾನು ಅನೇಕ ಕಡೆಗಳಲ್ಲಿ ಹೋಗುವಾಗ ಬಡ ಹೆಣ್ಮಕ್ಳಿದ್ರೆ ಹೋಗಿ ಜೋಸಿಗೆ ಹೋಗಿ ಅಲ್ಲಿ ನಿಮ್ಗೆ ಕಡಿಮೆ ಮಾಡಿ ಒಳ್ಳೆಯ ಒಂದು ಬಂಗಾರವನ್ನು ಅವ್ರು ಕೊಡ್ತಾರೆ ಅಂತ ಹೇಳಿದೆ ಹೇಳ್ತೇನೆ. ಆ, ಅವರು ಕೊಡುವಂತಹ ಒಂದು ಸಲ ಅವರು ನಮ್ಮ ಅವರ ಹತ್ರ ವ್ಯಾಪಾರ ಮಾಡಿದಾಗ ಕೊಡುವ ಆತಿಥ್ಯ ಇನ್ನೊಂದ್ಸಲ ಬರುವಾಗೆ ಮಾಡ್ತದೆ. ಈ ಒಂದು ಪ್ರೀತಿಯ ಮಾತೆ ಇವತ್ತು ಆ, ಕಡಿಮೆ ಆಗಿರುವ ಕಾಲದಲ್ಲಿ ಈ ಅಂಗಡಿಯಲ್ಲಿ ಸಿಗುವಂತಹ ಪ್ರೀತಿ ಇನ್ನೊಂದ್ಸಲ ಬರುವ ಹಾಗೆ ಮಾಡ್ತದೆ ಅಂತ ಹೇಳುತ್ತಾ, ಇವತ್ತು ನೀವು ಮಾಡಿದಂತಹ ಈ ಕಾರ್ಯ ಆ, ಬಡ ಹೆಣ್ಮಕ್ಳ ಮದುವೆಗಾಗಿರ್ಬೋದು, ಆ, ಆ, ಯಾರಿಗೆ ಬಂಗಾರ ತಗೊಳ್ಳಿಕ್ಕೆ ಕಷ್ಟ ಅಂತ ಆಗ್ತದೆ ಅವರಿಗೆ ಸ್ವಲ್ಪ ಸಹಕಾರ ಆಗುವಂತೆ ಆಗ್ಲಿ. ನೀವು ಐವತ್ತು ಪರ್ಸೆಂಟ್ ಕೊಟ್ರೆ ಇನ್ನೂ ಸ್ವಲ್ಪ ಅದರಲ್ಲಿ ಏನಾದ್ರೂ ಕಡಿಮೆ ಮಾಡುವಂತಹ ಕಾರ್ಯವನ್ನು ಮಾಡಿ ಅಂತ ಹೇಳುತ್ತಾ, ಹನ್ನೆರಡು ವರ್ಷದಿಂದ ನಡ್ಕೊಂಡು ಬರುವಂತಹ ಸಂಸ್ಥೆ ಇನ್ನಷ್ಟು ಉತ್ತರೋತ್ತರ ಅಭಿವೃದ್ಧಿ ಹೊಂದಲಿ ಅಂತ ಹೇಳುತ್ತಾ, ಅವರಿಗೆ ಹಾಗೂ ಅವರು ನಡೆಸ್ಕೊಂಡು ಬರುವಂತಹ ಆಡಳಿತದವರಿಗೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳುತ್ತಾ, ನಾನು ಆ, ನನ್ನ ಕಸ್ಟಮರ್ಸ್ಗಳ ಹತ್ರ ಸಹ ನಾನು ಹೇಳೋದಿಷ್ಟೇ, ಒಂದು ಸಲ ಬನ್ನಿ, ಬೇಕಾದಂತಹ ವೆರೈಟಿ ವೆರೈಟಿ ಬಂಗಾರ ಇದೆ, ಬೇಕಾದಂತಹ ಆತಿಥ್ಯ ಕೊಡ್ತಾರೆ. ಅದರ ಜೊತೆಯಲ್ಲಿ ನಿಮ್ಗೆ ಬೇಕಾದಂತಹ ಬಂಗಾರವನ್ನು ಯಾವುದೇ ಬೇಜಾರಿಲ್ಲದೆ ಎಷ್ಟೇ ತರದ್ದು ಬೇಕಾದ್ರೂ ತಂದು ತೋರಿಸ್ತಾರೆ. ತಗೊಳ್ಳುವಂತಹ ಕಾರ್ಯ ಮಾಡಿ ಅಂತ ಹೇಳುತ್ತಾ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.